ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Madduru ಮತ್ತು Bhadravati ಸೇರಿದಂತೆ ರಾಜ್ಯದ ವಿವಿಧ ಕಡೆಗಳಲ್ಲಿ ಗಣೇಶ ಉತ್ಸವದ ಸಂದರ್ಭದಲ್ಲಿ ನಡೆದಂಥ ಗಲಾಟೆ ತೀವ್ರ ಸ್ವರೂಪಕ್ಕೆ ಹೋಗಿದೆ. ಇದರ ನಡುವೆ ಮದ್ದೂರಲ್ಲಿ ಮೆಗಾ ಡೆವಲಪ್ಮೆಂಟ್, ಕಡೆಗೂ ತಪ್ಪೊಪ್ಪಿಗೆ, ವಿಡಿಯೋ ಸಮೇತ ಸಾಕ್ಷಿ ಎಲ್ಲ ಔಟ್ ಆಗಿದೆ. ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ ಮತ್ತು ಕಠಿಣ ಕ್ರಮಕ್ಕೆ ಮುಂದಾಗಿದ್ದಾರೆ. ಇನ್ವೆಸ್ಟಿಗೇಷನ್ ಜೋರಾಗಿ ನಡೀತಿದೆ. ಈ ಹೊತ್ತಲ್ಲಿ ಕಡೆಗೂ ಮುಸಲ್ಮಾನ್ ಮುಖಂಡರು ಹೇಳಿದ್ದೇನು? ಮದ್ದೂರಲ್ಲಿ ಶಾಂತಿ ಸಭೆ ನಡೀತು, ಅದು ಫೇಲ್ ಆಯಿತು, ಶಾಕ್ ಕೊಟ್ಟರು ಕಾಂಗ್ರೆಸ್ಗೆ. ಅಲ್ಲಿನ ಹಿಂದೂ ಪರ ಸಂಘಟನೆಗಳು, bjp ಯವರು, ಮದ್ದೂರಿನ ಜನ ಎಲ್ಲ ಸರಿಯಾದ ಪಾಠ ಕಲಿಸೋ ರೀತಿಯಲ್ಲಿ ನಾವು ಉತ್ತರ ಕೊಡ್ತೀವಿ ಅಂತ ಸಂದೇಶ ರವಾನಿಸಿದ್ರು. ಅದೇ ರೀತಿಯಲ್ಲಿ ಹೋಗ್ಲಿಲ್ಲ ಅವರು. ಅದರ ಬೆನ್ನಲ್ಲೇ ಈಗ ಮೆಗಾ ಡೆವಲಪ್ಮೆಂಟ್ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಅಲ್ಲಿನ ಮಸೀದಿಯ ಮುಖಂಡರು ತಪ್ಪೊಪ್ಪಿಕೊಂಡಿದ್ದಾರೆ. ಮಾಧ್ಯಮಗಳೆದುರೆಲ್ಲ ಮಾತಾಡ್ತಿದ್ದಾರೆ. ಹೌದು, ನಮ್ಮ ಹುಡುಗರು ತಪ್ಪು ಮಾಡಿದ್ದಾರೆ. ಈ ಇರ್ಫಾನ್ ಅನ್ನೋ ಒಬ್ಬ ವ್ಯಕ್ತಿ ಮುಂಚಿನ ದಿನ ತಮ್ಮ ಹಬ್ಬದ್ದು ಅಂತ ಬೂಂದಿ ಕೊಟ್ಟು ಅಲ್ಲಿನ ಜನಕ್ಕೆಲ್ಲ ಪ್ರೀತಿಯಿಂದ ಮಾತಾಡಿಸಿ, ಮರ್ದಿನ ಇವರು ಮೆರವಣಿಗೆಗೆ ಕಲ್ಲು ಹೊಡೆಯೋ ರೀತಿಯಲ್ಲಿ ಎಲ್ಲ ತಯಾರಿ ಮಾಡ್ತಾನೆ ಅಂದ್ರೆ, ಇದು ಪೊಲೀಸರೇ ಹೇಳಿರೋದು, ವಿತ್ ವಿಜುವಲ್ಸ್ ತೆಗಿ ತೆಗೆದಿದ್ದಾರೆ ಸಾಕ್ಷಿನ. ಸಲ್ಮಾನ್, ಇರ್ಫಾನ್ ಮತ್ತಿನ್ಯಾರೋ ಒಬ್ಬ ವ್ಯಕ್ತಿ ಮಾಡಿದ ಕೆಲಸಕ್ಕೆ ಇವತ್ತು ಅಲ್ಲಿನ ಎಲ್ಲಾ ಜನರ ಹೆಸರು ಹಾಳ. ಸಮುದಾಯದಲ್ಲಿ ಎಲ್ಲಾರೂ ಹಂಗೆ ಅಂತ ಯಾರೂ ಹೇಳಲ್ಲ. ಸಾಮರಸ್ಯದಿಂದ ಬದುಕ್ತಾರೋರು ಎಷ್ಟೋ ಜನ ಇದ್ದಾರೆ. ಎಲ್ಲಾರ ನೆಮ್ಮದಿ ಹಾಳಾಯ್ತಾ? ಎಷ್ಟು ಜನರ ಜೀವಕ್ಕೆ ಅಪಾಯ ಬರುತ್ತೆ ಇಂಥ ಅನಾಹುತಗಳಾದಾಗ. ಈಗ ಮುಸಲ್ಮಾನ್ ಮುಖಂಡರು ಒಂದು ಒಳ್ಳೆ ಹೆಜ್ಜೆ ಇಟ್ಟಿದ್ದಾರೆ. ಹೌದು, ನಮ್ಮ ಹುಡುಗರಿಂದ ತಪ್ಪಾಗಿದೆ ಅಂತ ಹೇಳೋ ಮೂಲಕ ಇದ್ರಲ್ಲಿ ಕಳ್ಕೊಳ್ಳೋದೇನೂ ಇಲ್ಲ. ನಿಜವಾಗಿ ಇದೊಂದು ಒಳ್ಳೆಯ ಸ್ವಾಗತಾರ್ಹ ಬೆಳವಣಿಗೆ ಆಗಿದೆ. ತಪ್ಪಾಗಿದೆ, ತಪ್ಪು ಮಾಡಿದ್ದಾರೆ ಅಂತ ಒಪ್ಪಿಕೊಂಡಿದ್ದಾರೆ. ಸೊ ಬಹುಶಃ Cheluvarayaswami ಅವರು ಶಾಂತಿ ಸಭೆಗೆ ಹೋಗಿ ಮುಸಲ್ಮಾನ್ ಮುಖಂಡರಿಗೆ ತಿಳಿ ಹೇಳಿ ಬಂದ್ರೋ ಏನೋ ಗೊತ್ತಿಲ್ಲ. ಕೈ ಸರ್ಕಾರಕ್ಕಿದು ಇಕ್ಕಟ್ಟಿನ ಪರಿಸ್ಥಿತಿ ಆಯ್ತು. ಬೇರೆ ಸುಮಾರು ಇನ್ಸಿಡೆಂಟ್ಸ್ ಎಲ್ಲ ಆದಾಗ ಏನಾಗ್ತಿತ್ತು, ಸರಿಯಾದ ಸಾಕ್ಷಿ ಸಿಗ್ತಿರ್ಲಿಲ್ಲ. ಈ ಸಲ Cheluvarayaswami ಅವರು ಹೇಳಿದ್ರು ಇದು ಪ್ರೀ ಪ್ಲಾನ್ಡ್ ಗೊತ್ತಾಗ್ತಿದೆ ಅಂತ. ಅಲ್ಲಿ ಓಪನ್ ಆಗಿ ಕಾಣಿಸ್ತು, ಲೈಟನ್ನ ಹೋಗಿ ಆಫ್ ಮಾಡಿ ಇವ್ರ ಅಟ್ಯಾಕ್ ಮಾಡ್ತಾರೆ ಅಂದ್ರೆ ಇದು ಯಾವ ದೇಶ, ಇಲ್ಲಿ ಏನಾಗ್ತಿದೆ, ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅನ್ನೋ ತನಕ ಓಡಾಡೋಂಗೂ ಇಲ್ವಾ ಅಲ್ಲಿ ಅನ್ನೋ ತನಕ ಆಕ್ರೋಶ ಸಿಡಿತು. ಅದ್ರ ಬೆನ್ನಲ್ಲೇ ಈಗ Madduru ಜನ ಹೆಂಗ್ ತೋರ್ಸಿದ್ರು ತಮ್ಮ ಶಕ್ತಿಯನ್ನ ಅಂದ್ರೆ, ಅಲ್ಲಿನ ಹಿಂದೂ ಪರ ಸಂಘಟನೆಗಳು, bjp ಯವರು ಅಥವಾ ಹೋರಾಟಗಾರ ಬೇರೆ ಎಲ್ಲ, ಜನ ಹೆಂಗ್ ತೋರ್ಸಿದ್ರು ಶಕ್ತಿಯನ್ನ ಅಂದ್ರೆ ಒಗ್ಗಟ್ಟನ್ನ. ಈಗ ಕಡೆಗೂ ತಪ್ಪು ಮಾಡಿದವರು ತಪ್ಪು ಒಪ್ಕೊಳ್ಳೇಬೇಕಾಗಿದೆ. ಅವ್ರ ಕುಟುಂಬಸ್ಥರು ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತ ಹೇಳ್ತಿದ್ರು ಕೂಡ ಈಗ ಅನಿವಾರ್ಯವಾಗಿ ಅಲ್ಲಿ ಶಾಂತಿ ಸ್ಥಾಪನೆ ಆಗ್ಬೇಕು ಅಂದ್ರೆ ಎಲ್ಲ ಸರಿ ಆಗ್ಲೇಬೇಕಲ್ಲ, ಜನ ಬದುಕಬೇಕಲ್ಲ. ಹಿಂಗೆ ಹೋರಾಟ ಮಾಡ್ಕೊಂಡಿರಕ್ಕಾಗತ್ತಾ? ನೋಡಕ್ಕೆ ಮಾತಾಡಕ್ಕೆ ಚಂದ, ಅಲ್ಲಿ ಬದುಕೋರ್ ಕಥೆ ಏನು ಅಲ್ವಾ? ಹಾಗಾಗಿ ಇದು ಒಂದು ಒಳ್ಳೆ ಬೆಳವಣಿಗೆ ಆಗಿರೋದು. ನಾಳೆ bjp ಯಿಂದ Shibhayatra ಇದೆ, ದೊಡ್ಡ ಸಂಖ್ಯೆಯಲ್ಲಿ ಜನ ಹೋಗ್ತಿದ್ದಾರೆ, ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ, ಸಿಕ್ಕಾಪಟ್ಟೆ ಭದ್ರತೆ. ಇವತ್ತು ಪಥಸಂಚಲನ, ಜನರಿಗೆ ಆತ್ಮವಿಶ್ವಾಸ ಮೂಡಿಸೋದಕ್ಕೆ ಎಲ್ಲ ಬಗೆಯಲ್ಲೂ ಕೂಡ ಸರ್ಕಾರ ಅಲ್ಲಿ ಮುನ್ನೆಚ್ಚರಿಕಾ ಕ್ರಮ ಅನಿವಾರ್ಯವಾಗಿ ತಗೊಳ್ಬೇಕು, ಅಷ್ಟು ತೀವ್ರ ಸ್ವರೂಪವನ್ನು ಪಡ್ಕೊಂಡಿದೆ ಘಟನೆ. ಸದ್ಯ ಈಗ ಮದ್ದೂರಿಗೆ ಸಂಬಂಧಪಟ್ಟಂತೆ ನೋಡಿರಬಹುದು ನೀವು, ಎಲ್ಲ ಬೆಳಗ್ಗೆಯಿಂದ ಬಹುತೇಕ ಚಾನೆಲ್ಗಳು ಹೋಗಿ ಅಲ್ಲಿನ ಹಿಂದೂ ಮುಸಲ್ಮಾನರನ್ನ ಮಾತಾಡಿಸ್ತಾ ಇದ್ದಾಗ ಬಂದ ರಿಯಾಕ್ಷನ್ನು, ಅವ್ರ ಕುಟುಂಬಸ್ಥರೆಲ್ಲ ಮುಗಿಬಿದ್ದಿದ್ದಾರೆ. ಈಗ ನಮ್ಮ ಹತ್ರ ಸಾಕ್ಷಿ ಇದೆ, ಮನೇಲೇ ಇದ್ರು ಅನ್ನೋದಕ್ಕೆ ಸಾಕ್ಷಿ ಇದೆ, ಕ್ಯಾಮ್ರಾದಲ್ಲಿದ್ದಾರೆ ಅವರು, ಕ್ಯಾಮ್ರಾದಲ್ಲಿದ್ರು ಈಗ ಅಲ್ಲಿ ಹೋಗಿ ಅದನ್ನು ಮಾಡಿಲ್ಲ ಅಂತ ಸಾಬೀತುಪಡಿಸ್ತಾರೆ ಅವರು, ಗೊತ್ತಿಲ್ಲ. ಪೊಲೀಸರಂತೂ ಪಕ್ಕಾ ಫುಟೇಜ್ ಹಿಡ್ಕೊಂಡು ಅರೆಸ್ಟ್ ಮಾಡಿದ್ದಾರೆ. ಒಬ್ಬೊಬ್ರದ್ದು ಮುಖ ಪಕ್ಕಾ ಮಾಡಿಕೊಂಡು ಸಿ ಸಿ ಟಿ ವಿ ಮತ್ತು ಅಲ್ಲಿನ ಇನ್ನಿತರ ದಾಖಲೆ ದೃಶ್ಯದ ಸಮೇತ ಅರೆಸ್ಟ್ ಮಾಡಿದ್ದಾರೆ. ಈಗ ಒಂದು ಒಳಗೆ ಹಾಕಲಾಗಿದೆ ಯಾರು ಗಲಾಟೆ ಮಾಡಿದಾರ ಅಂಥವ್ರನ್ನ. ಬರೀ ಅವ್ರ ಮೇಲಲ್ಲ, ಇಲ್ಲಿ ಪ್ರತಿಭಟನೆ ಮಾಡಿದವ್ರ ಮೇಲೂ ಎಫ್ ಐ ಆರ್ ಆಗಿದೆ. ಹಿಂದೂಗಳಿಗೂ ಕೂಡ ಸುಮ್ಮನೆ ದೇವರ ಉತ್ಸವ ಮಾಡ್ತಿದ್ದವರು ಅವ್ರು ಕೆಣಕಿದ್ರು, ಇವ್ರ ಪ್ರಚೋದನೆಗೆ ಪ್ರತಿಕ್ರಿಯೆ ಕೊಡ್ಬೇಕಾಯ್ತಲ್ಲ ಅಂತ ಕೊಟ್ಟರು. ಈಗ ಇವ್ರ ಮೇಲೂ ಕೇಸ್ಗಳು ಬಿದ್ದಿವೆ ಬೇಕಾದಷ್ಟು ಜನರ ಮೇಲೆ. ಶಾಂತಿ ಹದಗೆಡದಂತೆ ನೋಡ್ಕೊಳ್ಳೋದು ಪೊಲೀಸರ ಕರ್ತವ್ಯ ಆಯ್ತು, ಮಾಡ್ತಿದ್ದಾರೆ. ಆದ್ರೆ ಹಿಂದೂಗಳು ಹಾಗಾದ್ರೆ ಅಲ್ಲಿ ಏನ್ ತಪ್ಪು ಮಾಡಿದ್ರು? ಪೂಜೆ ಮಾಡಿದ ತಪ್ಪ, ಉತ್ಸವ ಮಾಡಿದ ತಪ್ಪ, ಮೆರವಣಿಗೆ ಮಾಡಿದ ತಪ್ಪ, ಎಲ್ಲವೂ ತಪ್ಪು ಅನ್ನೋದಾದ್ರೆ ನಾವು ಎಲ್ಲಿ ಬದುಕಬೇಕು? ಸಿಂಪಲ್ ಪ್ರಶ್ನೆಯಲ್ಲಿ ಎದ್ದಿರೋದಲ್ವ. ಇದ್ರ ನಡುವೆ ನೋಡಿ ಅಲ್ಲಿನ ಕೆಲವು ಹೆಂಗಸರೆಲ್ಲ ಹೇಳ್ತಿದ್ದಾರೆ, ಮಸೀದಿ ಇರೋದು ಒಂದೇ, ಬೀದಿಗೆ ಎರಡೆರಡು ದೇವಸ್ಥಾನಗಳಿವೆ, ನಮ್ದು ಒಂದು ಮಸೀದಿ ಮೇಲೆ ನಿಮ್ ಕಣ್ಣು ಯಾಕೆ, ಇಲ್ಲೇ ಬಂದು ಕುಣಿಬೇಕಾ ಅವರು? ಇರೋದು ಒಂದೇ ಒಂದು ಮಸೀದಿ ಮುಂದೆ ಯಾಕೆ ಬಂದು ಕುಣಿತೀರಾ ಅಂತ ಈಗ ಅದಕ್ಕೂ ಆಕ್ಷೇಪ ವ್ಯಕ್ತಪಡಿಸಿ ನೋಡ್ಬೇಕು. ಇಷ್ಟೆಲ್ಲ ಆದ್ಮೇಲೂ ಕೂಡ ಎಂತೆಂಥ ಮಾತುಗಳು ಬರ್ತಿದ್ದಾವೆ ನೋಡಿ. ಇದ್ರ ನಡುವೆ Cheluvarayaswami ಕರೆದಿದ್ದಾರೆ, ಶಾಂತಿ ಸಭೆ ಅಂತ ಕರೆದಿದ್ರಲ್ವ, ಅದಕ್ಕೆ ಹಿಂದೂ ಪರ ಸಂಘಟನೆಗಳು ಶಾಕ್ ಕೊಟ್ಟಿದ್ದಾರೆ. bjp ಅವರು ಆ ಕಡೆ ತಿರುಗು ನೋಡಿಲ್ಲ. ಅಲ್ಲಿದ್ದವ್ರು ಯಾರು? ಅಧಿಕಾರಿಗಳು, ಮುಸಲ್ಮಾನ್ ಮುಖಂಡರು, Cheluvarayaswami ಅವರು, ಕಾಂಗ್ರೆಸ್ನವರು ಒಂದಿಷ್ಟು ಜನ. ಸೊ ಶಾಂತಿ ಸಭೆಯೋ ಅದು ಅಥವಾ ಔತಣಕೂಟವೋ ಗೊತ್ತಾಗಿಲ್ಲ. ಒಂದಿಷ್ಟು ಜನ ಮಾತ್ರ, ಒಂದು ಕಡೆಯವರು ಮಾತ್ರ ಸೇರ್ಕೊಂಡು ಕಾದು ಮಾತಾಡಿ ಹೋಗಿದ್ದಾರೆ. bjp ಅವರಾಗ್ಲಿ ಹಿಂದೂ ಪರ ಸಂಘಟನೆಗಳಾಗ್ಲಿ ಅಲ್ಲಿ ಹೋಗಿಲ್ಲ. ಯಾಕಂದ್ರೆ ಪ್ರತಿಭಟನೆ ಮಾಡೋದು ತಪ್ಪು ಅಂತಿದೆ ನಿಮ್ಮ ಸರ್ಕಾರ. ನೀವು ಮಾಡಿದ್ ಸರಿನಾ? ಹಾಗಾದ್ರೆ ಈಗ ಇಲ್ಲಿ ಕಲ್ಲು ತೂರದ ಮೇಲೂ ಕರೆಂಟ್ ಅಲ್ಲಿ ಬೀದಿ ಲೈಟ್ ತೆಗೆದು ಹೊರಗಡೆ ಚನ್ನಪಟ್ಟಣದಿಂದ ಜನ ಬಂದು ಪ್ರೀ ಪ್ಲಾನ್ ಮಾಡಿ ದೊಡ್ಡ ದೊಡ್ಡ ಕಲ್ಲು ಶೇಖರಿಸಿಟ್ಕೊಂಡು ರಕ್ತ ಬರೋ ಥರ ಹೊಡೆದಿದ್ದಾರೆ. ಕರೆಂಟ್ ಅಲ್ಲಿ ಕಟ್ ಮಾಡಿಬಿಟ್ಟು ಇಷ್ಟೆಲ್ಲ ಮಾಡಿದ್ಮೇಲೆ ನಾವು ಸುಮ್ಮನೆ ಕೈ ಕಟ್ಕೊಂಡು ಕೂರ್ಬೇಕಲ್ವಾ ಅನ್ನೋದು ಅಲ್ಲಿನ ಜನ ಕೇಳ್ತಿರೋದು. ಹಂಗಿದ್ರು ನೀವು ಪ್ರತಿಭಟನೆಗೂ ಎಫ್ ಐ ಆರ್ ಹಾಕಿದ್ರಿ ಅಂತೆಲ್ಲ ಆಕ್ರೋಶ ವ್ಯಕ್ತಪಡಿಸಿ ಇವರ ಶಾಂತಿ ಸಭೆನೂ ಬೇಡ, ಮತ್ತೊಂದು ಬೇಡ, ನೀವು ಶಾಂತಿ ಸಭೆ ಮಾಡೋದು ಸಮಾಧಾನ ಮಾಡಿ ಕಳಿಸ್ಬಿಡೋದು ಆಯ್ತು, ಎಲ್ಲ ಹೊಂದ್ಕೊಂಡು ಹೋಗ್ರಪ್ಪ ಅಂತ ಹೊಂದ್ಕೊಂಡು ಹೋಗ್ತಿದ್ದವ್ರಿಗೆ ತಾನೇ ಸಮಸ್ಯೆ ಮಾಡಿರೋದು. ಇವ್ರ ಹಬ್ಬಕ್ಕೆ ನಾವು ಒಂದೇ ಒಂದು ಸಾಸಿವೆ ಕಾಳಷ್ಟು ಸಮಸ್ಯೆ ಮಾಡಿಲ್ಲ, ನಮ್ಮ ಹಬ್ಬಕ್ಕೆ ಇವ್ರು ಯಾಕೆ ತೊಂದರೆ ಮಾಡಕ್ಕೆ ಬಂದ್ರು ಅನ್ನೋ ಆಕ್ರೋಶ ಸಿಡಿದಿರುವಾಗ ಇಬ್ರನ್ನೂ ಒಂದೇ ತಕಡಿಲಿ ಹಾಕಿ ನೀವು ಶಾಂತಿ ಸಭೆ ಮಾಡ್ಬಿಟ್ರೆ ಹೆಂಗೆ ಅನ್ನೋ ಆಕ್ರೋಶಕ್ಕೆ ಯಾರು ಹೋಗೇ ಇಲ್ಲ ಅಲ್ಲಿ.
ಸೊ ಸರ್ಕಾರಕ್ಕೆ, ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ, ಮಿನಿಸ್ಟ್ರಿಗೆ ಅಲ್ಲಿ ಸರಿ ಮಾಡೋಣ ಅಂತ ಬಂದವ್ರಿಗೆ Madduru ಜನ ಶಾಕ್ ಕೊಟ್ಟಿದ್ದಾರೆ. ಹಾಗಾಗಿ ಆ ಶಾಂತಿ ಸಭೆ ಪೂರ್ತಿ ಫೇಲ್ ಆಗಿದೆ ಒಂದ್ ಕಡೆ. ಮತ್ತೊಂದು ಕಡೆ ನೋಡಿ, ಅಲ್ಲಿನ ಜನ ಹೇಳ್ತಿರೋದು ಹುಡ್ಕೊಂಡು ಬಂದು ಅಲ್ಲಷ್ಟೇ ಅಲ್ಲ, ಮನೆ ತನಕ ಅಟ್ಟಾಡಿಸ್ಕೊಂಡು ಹೊಡೆದಿದ್ದಾರೆ ಕೆಲವರನ್ನ ಅಂತ ಬೇರೆ ಅವರು ಹೇಳ್ತಿದ್ದಾರೆ. ಪೊಲೀಸರು ಎಲ್ಲ ನಿಟ್ಟಿನಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಯಾಕಂದ್ರೆ ಇದು ಸಣ್ಣ ವಿಷಯ ಅಲ್ಲ, ಇಡೀ ಸಮಾಜದ ಸಮಾಜದಿಂದ ಒಂದು ಜಿಲ್ಲೆಯ, ಜಿಲ್ಲೆಯಿಂದ ರಾಜ್ಯದ ಈ ಥರ ವ್ಯಾಪಿಸ್ತಾ ಹೋಗುತ್ತೆ ಇದು. ಹಾಗಾಗಿ ಇಂತಹ ಸೂಕ್ಷ್ಮ ಸಮಯದಲ್ಲಿ ಪೊಲೀಸರದ್ದು ದೊಡ್ಡ ಜವಾಬ್ದಾರಿ ಇರುತ್ತೆ. ಪ್ರೀ ಪ್ಲ್ಯಾನ್ ಮಾಡಿ ಕಲ್ಲು ತೂರಾಟ ಮಾಡಿ ಇಷ್ಟೆಲ್ಲ ಮಾಡೋಕೆ ಹೆಂಗೆ ಅವಕಾಶ ಆಯಿತು ಅನ್ನೋದು ಒಂದು ಪ್ರಶ್ನೆ. ಆದರೆ ಅಷ್ಟಾದ್ಮೇಲೆ ಮತ್ತೆ ಜನಕ್ಕೆ, ಪ್ರತಿಭಟಿಸಿರೋ ಜನಕ್ಕೆ ಲಾಠಿ ಏಟು, ಅವ್ರ ಮೇಲೆ ಎಫ್ ಐ ಆರ್, ಇದು ನ್ಯಾಯನ ಅನ್ನುವಂಥ ಆಕ್ರೋಶ. ಸಿದ್ದರಾಮಯ್ಯನವರು bjp ವಿರುದ್ಧ ಮುಗಿಬಿದ್ದಿದ್ದಾರೆ, ರಾಜಕೀಯ ಬೇಳೆ ಅಂತ. ನೀವು bjp ನ ಬೈಕೊಳ್ಳಿ, ಅದಕ್ಕೆ ಯಾರ್ದು ಅಭ್ಯಂತರ ಇಲ್ಲ. ಆದರೆ ಜನ ದಿನಾ ಬದುಕಬೇಕಲ್ವಾ? ಜನಕ್ಕೆ ಬದುಕಲಾರದ ಉಸಿರುಗಟ್ಟೋ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಕ್ಕೆ ಬಿಡಬೇಡಿ ಅನ್ನೋದಷ್ಟು ನೀವು bjp ಅವ್ರನ್ನ ಎಷ್ಟಾದರೂ ಬೈಕೊಳ್ಳಿ, ಇಷ್ಟೇ ಅಲ್ಲಿನ ಜನರ ಡಿಮ್ಯಾಂಡು. Bhadravati ಕಥೆ ಏನಾಯ್ತು? ಅಲ್ಲಿ ಈಗ ಮೂರು ತಂಡ ಮಾಡಿದ್ದಾರೆ. ಈಗ ಅಲ್ಲಿ ಅವರು ಕೆಲವ್ರದ್ದೆಲ್ಲ ವರ್ಷನ್ನು ಪಾಕಿಸ್ತಾನ ಅಂದಿಲ್ಲ, ಇನ್ನೇನೋ ಹೆಸರು ಹೇಳಿದ್ದು ಅಂತ. ಇಲ್ಲಿ ಅದೇ ಆಗಿರ್ಲಿಲ್ವಾ? ನಜೀರ್ ಸಾಬ್ ಜಿಂದಾಬಾದ್ ಅಂದ್ವಿ ನಾವು, ಪಾಕಿಸ್ತಾನ್ ಜಿಂದಾಬಾದ್ ಅಂದಿಲ್ಲ ಅಂತ. ಆಮೇಲೆ ಎಫ್ ಎಸ್ ಎಲ್ಲು ಏನೇನಾಯ್ತು ಗೊತ್ತು ನಿಮಗೆ. ಅದೇ ಥರ ಈಗ ಅಲ್ಲೂ ಹೇಳ್ತಿದ್ದಾರೆ, ಬೇರೆ ಏನೋ ಹೇಳಿದ್ದು, ಪಾಕಿಸ್ತಾನ ಅಂದಿದ್ದಲ್ಲ ಅಂತ. ಬಟ್ ಪಾಕಿಸ್ತಾನ್ ಜಿಂದಾಬಾದೇ ಹೇಳಿದ್ದಾರೆ ಅಂತ ಜೋರು ವಿಡಿಯೋ ಎಲ್ಲ ಹನ್ನೆರಡು ಸೆಕೆಂಡ್ ವೈರಲ್ ಆಗ್ತಿದೆ, ಎಫ್ ಐ ಆರ್ ಆಗಿದೆ, ಮೂರು ತಂಡ ಮಾಡಿದ್ದಾರೆ ಎಸ್ ಪಿ. ಒಂದು ಅವ್ರನ್ನ ಬಂಧಿಸೋದಿಕ್ಕೆ, ಇನ್ನೊಂದು ಎಲ್ಲ ಕ್ಯಾಮ್ರಾ ಮತ್ತು ಆಡಿಯೋ ವಿಡಿಯೋ ಸಂಗ್ರಹ ಮಾಡೋದಿಕ್ಕೆ. ಸೊ ಆ ಮೂರು ತಂಡಗಳು ಕಾರ್ಯನಿರ್ವಹಿಸ್ತಿದ್ದಾರೆ.
ಇವತ್ತು ಬೆಳಗ್ಗೆ ಸುಮಾರು ಎಂಟೆಂಟುವರೆ ಅಷ್ಟೊತ್ತಿಗೆ ಒಂದು ಹನ್ನೆರಡು ಸೆಕೆಂಡಿನ ಒಂದು ವಿಡಿಯೋ ನಮ್ಮ ಗಮನಕ್ಕೆ ಬರುತ್ತೆ. ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ಇದು ವೈರಲ್ ಆಗ್ತಾ ಇದೆ. ಆ ವಿಡಿಯೋ ನಿನ್ನೆ Badravati ಯ ಮೆರವಣಿಗೆ ಸಮಯದಲ್ಲಿ ಆಗಿರ್ತಕ್ಕಂಥ ಘಟನೆ ಅಂತಂದು ವಿಡಿಯೋನ ಕ್ಲೈಮ್ ಮಾಡ್ತಾ ಇದ್ದಾರೆ. ಪ್ರೋ ಕಿ Pro pakistan ಸ್ಲೋಗನ್ಸ್ನ ಕೂಗಿದ್ದಾರೆ ಅಂತಲೂ ಕೂಡ ಆ ವಿಡಿಯೋನಲ್ಲಿ ಕ್ಲೈಮ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ಇಮಿಡಿಯೇಟ್ಲಿ ನಾವು ನಮ್ಮ Badravati ಯ ಓಲ್ಡ್ ಟೌನ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಎಫ್ ಐ ಆರ್ ಮಾಡ್ಕೊಂಡಿದ್ದೀವಿ. ಆ ವಿಡಿಯೋದಲ್ಲಿ ಯಾರ್ಯಾರಿದ್ದಾರೆ, ಏನು ಎತ್ತ ಅಂತಂದು ಕೂಡ ಐಡೆಂಟಿಫಿಕೇಷನ್ ಮಾಡ್ತಾ ಇದ್ದೀವಿ. ಈ ಒಂದು ಪ್ರಕರಣನ ಭಾಳ ಗಂಭೀರವಾಗಿ ನಾವು ಪರಿಗಣನೆ ಮಾಡಿದ್ದೀವಿ. ಯಾವಾಗ ವಿಡಿಯೋ ಆಗಿದೆ, ಎಲ್ಲಿ ಆಗಿದೆ, ಯಾರು ವಿಡಿಯೋ ಮಾಡಿದ್ದಾರೆ, ಆ ಕಂಪ್ಲೀಟ್ ವಿಡಿಯೋದು ಫುಟೇಜು ಎಲ್ಲವುದನ್ನು ಕೂಡ ಪತ್ತೆ ಹಚ್ಚಲಿಕ್ಕೆ ಅಂತಂದು ಮೂರು ಟೀಮ್ಗಳನ್ನ ಮಾಡಿದ್ದೀವಿ. ಮೂರು ಜನ ಇನ್ಸ್ಪೆಕ್ಟರ್ ಹೆಡೆಡ್ ಟೀಮ್ಸನ್ನು ಮಾಡಿದ್ದೀವಿ. ಆ ವಿಡಿಯೋನ ಎಫ್ ಎಸ್ ಎಲ್ಗೂ ಕೂಡ ಇಮಿಡಿಯೇಟ್ಲಿ ಈಗಾಗಲೇ ಕಳಿಸ್ಕೊಟ್ಟಿದ್ದೀನಿ.
ಮುಂದಿನ ಕ್ರಮ ನಾವು ತಗೊಳ್ತಾ ಇದ್ದೀವಿ.
ಬಂಧನ ಯಾರ್ದು ಆಗಿಲ್ಲ ಸರ್?
ವಶಕ್ಕೆ ಈಗ ಮೊದಲನೇದಾಗಿ ವಿಡಿಯೋ ಎಲ್ಲಿ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ಯಾವಾಗ ಆಗಿದೆ, ಇದೆಲ್ಲದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅಟ್ the same time ಒಂದು ಟೀಮನ್ನು ಯಾರಿದ್ದಾರೆ ಆ ವಿಡಿಯೋದಲ್ಲಿ ಅದನ್ನು ಐಡೆಂಟಿಫಿಕೇಷನ್ ಮಾಡಲಿಕ್ಕೆ ಅಂತಲೇ ಇಟ್ಟಿದ್ದೀವಿ.
ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರೆ ಮಾತ್ರ ಅವ್ರನ್ನ ಉಳಿಸಲ್ಲ ಅಂತ ಕೈ ಸರ್ಕಾರ ಕೂಡ ಇದನ್ನು ಗಂಭೀರವಾಗಿ ತಗೊಂಡಂಗೆ ಸ್ಟೇಟ್ಮೆಂಟ್ಗಳು ಬರ್ತಿದ್ದಾವೆ. Badravati ಯಲ್ಲಿ ಬೇರೆ ಸಂಗಮೇಶ್ ಸಾಹೇಬ್ರು ನಾನು ಹುಟ್ಟಿದ್ರೆ ಇನ್ನೊಂದ್ಸಲ ಮುಸಲ್ಮಾನಾಗೆ ಹುಟ್ಟಬೇಕು ಅಂತ ಘೋಷಣೆ ಮೊಳಗಿಸಿ ತನ್ನ ಮಗನಿಗೆ ರಾಜಕೀಯ ವೇದಿಕೆಯನ್ನ ಕಟ್ಟಿಕೊಡೋದಕ್ಕೆಲ್ಲ ಇವತ್ತು ಅಂದ್ರೆ eidmilad ಕಾರ್ಯಕ್ರಮದಲ್ಲಿ ಭರ್ಜರಿ ಭಾಷಣ ಮಾಡಿದ್ದು ಅದು ವೈರಲ್ ಆಗ್ತಿದೆ. ನೀವು ಹಿಂಗೇ ಹೇಳಿ ಹೇಳಿ ಹಿಂದೂಗಳಿಗೆ ಹಾಗಾದ್ರೆ ಏನು ನಿಮ್ ನಿಮ್ಗೇನು ಓಟ್ ಹಾಕಿಲ್ಲ ಅಲ್ವಾ ಹಿಂದೂಗಳು, ಬರೀ ಮುಸಲ್ಮಾನರು ಓಟಿಂದ ತಾನೇ ನೀವು ಗೆದ್ದಿರೋದು, ನಾಲ್ಕು ಸಲ ಶಾಸಕ ಆಗಿರೋದೇ ಮುಸಲ್ಮಾನರಿಂದ, ನಾವು ಹುಟ್ಟಿದ್ರೆ ಸಾಬ್ರಾಗಿ ಹುಡ್ತೀನಿ ಅಂತ ಓಪನ್ ಆಗಿ ಹೇಳ್ತೀರಾ ಅಂದ್ರೆ ಹಿಂದೂಗಳ ಮತ, ಹಿಂದೂ ಧರ್ಮ, ಹಿಂದೂಗಳ ಪ್ರೀತಿ ವಿಶ್ವಾಸ ಯಾವುದು ಬೇಡವಾ ನಿಮ್ಗೆ, ಅದನ್ನಾದ್ರೂ ಹೇಳ್ಬಿಡಿ ಅನ್ನೋ ತನಕ ಆಕ್ರೋಶ ಸಿಡ್ದಿದೆ ಅಲ್ಲಿ. ಸೊ ಆ Bhadravati ಕೇಸಲ್ಲೂ ಸ್ವಲ್ಪ ಸೀರಿಯಸ್ ಆಗಿದೆ. ರಾಜ್ಯವ್ಯಾಪಿ ಸುಮಾರು ಜಿಲ್ಲೆಗಳಿಂದ ಬ್ಯಾಕ್ ಟು ಬ್ಯಾಕ್ ಗಣೇಶ ಹಬ್ಬದ ಸಮಯದಲ್ಲಿ ಇಂತಹ ಸುದ್ದಿಗಳು ಬರ್ತಿರೋದು. ಹಾಗಾದ್ರೆ ಈ ರೀತಿಯ ದೌರ್ಜನ್ಯ ಕೃತ್ಯ ಬೆಳವಣಿಗೆಯನ್ನ ಹೇಗೆ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ಹಿಂದೂ ಸಮಾಜ ಅನ್ನೋದ್ರ ಬಗ್ಗೆ ಸರ್ಕಾರ ಒಂದು ಟ್ರೈನಿಂಗ್ ಕೊಟ್ರೆ ಬಹುಶಃ ಅದಕ್ಕೆ ತಕ್ಕಂಗೆ ಜನ ನಡ್ಕೊಳ್ತಾರೆ. ಇಂತಿಂಥ ಕಡೆ ಹಿಂಗೇ ವರ್ತಿಸಿ, ನೀವು ಮಾತ್ರ ಹಿಂಗೆ ವರ್ತಿಸಿ, ಅವ್ರು ಹೆಂಗೆ ವರ್ತಿಸಿದ್ರು ನೀವು ಹಿಂಗೇ ಇರಬೇಕು ಅನ್ನುವಂಥ ಟ್ರೈನಿಂಗ್ ಕೊಡಿ ಅನ್ನೋ ತನಕ ಈಗ ಆಕ್ರೋಶದ ಕಟ್ಟೆ ಹೊಡೆದಿದೆ. ನೋಡೋಣ, ಸರ್ಕಾರಕ್ಕಿದು ಇಕ್ಕಟ್ಟಿನ ಪರಿಸ್ಥಿತಿ. ಆದರೆ ಮತ್ತದೇ ಕಥೆ ಆದರೆ ನಾಳೆ ಅರೆಸ್ಟ್ ಮಾಡ್ತಾರೆ, ಬಿಟ್ಟು ಕಳಿಸ್ತಾರೆ, ಶಾಂತಿ ಸಭೆ ಮಾಡ್ತಾರೆ, ಸಮಾಧಾನ ಮಾಡಿ ಕಳಿಸ್ತಾರೆ. ಇಷ್ಟೇ ಆದರೆ ಹೆದರಿಕೆ ಹುಟ್ಟೋದು ಹೇಗೆ? ಪರಸ್ಪರ ಹೊಂದಾಣಿಕೆ ಬೇಕು ತಾನೆ. ಅದನ್ನ ಮೂಡಿಸುವಲ್ಲಿ ನಿಜವಾದ ಪ್ರಯತ್ನ ಮಾಡೋದಕ್ಕಾದ್ರೂ ಮಾಡಿ, bjp ಅವ್ರನ್ನೂ ಸೇರಿದಂತೆ. ಈಗ Mandya ನ ಮಂಗಳೂರು ಮಾಡ್ತೀನಿ, ಮಂಗಳೂರು ತರ ಆಗ್ಬಿಟ್ರೆ ಈಗ ಹಂಗೆ ಅನಿಸ್ತಿದೆ. Mandya ದಲ್ಲಿ ಯಾಕೋ ಬ್ಯಾಕ್ ಟು ಬ್ಯಾಕ್ ಇಂತಹ ಘಟನೆಗಳು bjp ಗೆ ಅಡ್ವಾಂಟೇಜ್ ಆಗಬಹುದು. ಅಲ್ಲಿ ಜೆ ಡಿ ಎಸ್ಸು ಕಾಂಗ್ರೆಸ್ಸು ಅನ್ನೋ ರೀತಿ ಫೈಟ್ ಆಗ್ತಿತ್ತು, ಈಗ ಬೇರೆ ರೀತಿಯಲ್ಲಿ ವಾತಾವರಣ ಚೇಂಜ್ ಆಗ್ತಿದೆ ಅಂತ bjp ಅವರು ಅಡ್ವಾಂಟೇಜ್ ತಗೊಳಕ್ ನೋಡ್ತಿದ್ದಾರಾ ಇಲ್ವಾ, ಅದು ರಾಜಕೀಯ ವರ್ಷನ್ನೂ ಒಂದಿದೆ. ಆದರೆ ಎಲ್ಲಕ್ಕಿಂತ ಪ್ರಮುಖವಾಗಿ ಇವ್ರ ಕಚ್ಚಾಟ ನಮಗೆ ಬೇಕಾಗಿಲ್ಲ. ಕಾಂಗ್ರೆಸ್ bjp ಏನಾದರೂ ಕಚ್ಚಾಡ್ಕೊಳ್ಳಿ ನಿಮ್ಮ ರಾಜಕಾರಣ. ಹೆಣ್ಮಕ್ಳು ಮಕ್ಕಳು ಓಡಾಡೋ ಜಾಗದಲ್ಲಿ ಉಸಿರುಗಟ್ತಿದೆ ಅಂತ ಅವರ ಮನೆ ಮಂದಿ ಕಂಪ್ಲೇಂಟ್ ಇದೆಯಲ್ಲ, ಅದ್ರ ಕಡೆ ಸ್ವಲ್ಪ ಸ್ವಲ್ಪ ಗಮನ ಹರಿಸ್ಬೇಕಾಗಿದೆ. ವಾಸ್ತವ ಏನು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.